ಇಂಗ್ಲಿಷ್ನಲ್ಲಿ ಒಂದು ವಚನ ಬರೆದಿದ್ದಾರೆ, "Agriculture is agriculture, agriculture is agriculture." ಇವತ್ತು ಇಂತಿಂತ ಒಕ್ಕಲ್ತನದ ಬಗ್ಗೆ, ಒಕ್ಕಲ್ತನ ವಿಚಾರ ಹೇಳೋದಕ್ಕಿಂತ ಮುಂಚೆ, ನಾಳೆ ತಾವೆಲ್ಲರೂ ಶಿಕ್ಷಕರಾಗ್ತಾ ಇದ್ದೀರಿ. ನಾಳೆ ನೀವೆಲ್ಲ ಒಂದೊಂದು ಇಲಾಖೆಗೆ ಒಬ್ಬೊಬ್ಬ ವ್ಯಕ್ತಿಯನ್ನು, ನೌಕರರನ್ನು ನೇಮಕ ಮಾಡುವಂತ ಶಕ್ತಿಯನ್ನು ತುಂಬೋರು ತಾವೆಲ್ಲ. ತಾವು ಎಂಥ ಪ್ರಾಡಕ್ಟ್ ಅನ್ನು ರೆಡಿ ಮಾಡ್ತೀರಿ ಈ ದೇಶ ಕಟ್ಟೋದಕ್ಕೆ ಅನ್ನೋದ್ರ ಬಗ್ಗೆ ತಾವು ಒಂದು ಆಲೋಚನೆ ಮಾಡಿಕೊಳ್ಳಿ. ಇವತ್ತು ಬಸವಣ್ಣವರು ಒಂದು ವಚನ ಹೇಳಿದರು, "ನಿಂದಿಸಿ ನೊಂದಿಸಿ ನಂದಿಸಿ ತಂದದ್ದು ನೈವೇದ್ಯಕ್ಕೆ ಸಲ್ಲದಯ್ಯ, ಕಾರ್ಯ ಸಪ್ಪಾದರೂ ಕಾಯಕದಿಂದ ಬಂದದ್ದು ನೈವೇದ್ಯಕ್ಕೆ ಸಲ್ಲುವುದಯ್ಯ ಅಂತನಯ್ಯ ಕೂಡಲ ಸಂಗಮ ದೇವ." ಅಂತ ಪ್ರಾಡಕ್ಟ್ ಅನ್ನು ರೆಡಿ ಮಾಡಿ ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ, ಯಾವ ಜಾತಿ ಇರಲ್ಲ ಅಂತ ಪ್ರಾಡಕ್ಟ್ ಅನ್ನು ರೆಡಿ ಮಾಡೋದಕ್ಕೆ ತಾವೆಲ್ಲರೂ ಸಿದ್ಧವಾಗಿರಿ. ಈ ಕಾಲೇಜಿನಲ್ಲಿ ಓದಿ ಈ ಕಾಲೇಜಿನ ಒಂದು ಹೆಸರನ್ನು ತಾವನ್ರಿ ತಗೊಂಡು ಉತ್ತುಂಗಕ್ಕೆ ತಗೊಂಡು ಹೋಗ್ರಿ. ಶಿಕ್ಷಣ ಅಂದ್ರೆ ಕತ್ತಲನ್ನು ದೂರ ಮಾಡುವ ವಿಚಾರನೇ ಶಿಕ್ಷಣ ಆಗಿರುತ್ತೆ. ಆದರೆ ಈ ಶಿಕ್ಷಣದಿಂದ ಕತ್ತಲು ನಮ್ಮ ಹತ್ಕೊಂಡಿದೆಯಲ್ಲ, ಯಾಕೆ? ಇದನ್ನು ಚಿಂತೆ ಮಾಡಬೇಕಾಗಿದೆ. ಗ್ರಾಮೀಣ ಪ್ರದೇಶದ ಬಗ್ಗೆ ನೆಹರು ಸಾಹೇಬರಿಂದ ಹಿಡಿದು ಇಲ್ಲಿ ಮೋದಿ ಸಾಹೇಬರವರೆಗೂ ಏನ್ ಹೇಳಿದ್ರು? ಗ್ರಾಮೀಣ ಅಭಿವೃದ್ಧಿನೇ ನನ್ನ ಗ್ರಾಮೀಣ ಅಭಿವೃದ್ಧಿ ವಿಚಾರವಾಗಿ ಮತ್ತು ಬಡತನ ನಿರ್ಮೂಲನೆಗಾಗಿ. ಯಾರು ಬಡತನ ನಿರ್ಮೂಲನೆ ಮಾಡುವಂತ ಯೋಜನೆಗಳನ್ನು ರೂಪಿಸಿಲ್ಲ. ಯಾಕೆ ಬೆಳೆದಿಲ್ಲ? ನೆಹರೂರಿಂದ ಮೋದಿ ಸಾಹೇಬರವರೆಗೂ ಮಾತಾಡಿದ್ರು, ನಮ್ಮ ಬಡತನ ಯಾಕೆ ಕಳೀಲಿಲ್ಲ ಅನ್ನೋ ಪ್ರಶ್ನೆ ಹಾಕೊಳ್ಳಿ ನೀವು ಅಷ್ಟೇ. ಒಕ್ಕಲ್ತನ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ, ಕೃಷಿ ಮಾಡ್ತಾನೆ ಅಂತಂದ್ರೆ ಕನ್ಯೆ ಕೊಡಲಾರಂತ ಒಂದು ಪರಿಸ್ಥಿತಿ ಬಂದು ಹೋಗಿದೆ. ಒಪ್ತೀರಿ ನೀವೆಲ್ಲ? ನೀವೆಲ್ಲ ಕೃಷಿಕರ ಮಕ್ಕಳೇ ಬಹಳ ಜನ ಕಾಣ್ತೀರಿ. ಇದಕ್ಕೇನ್ ಮಾಡಬೇಕು?